News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಆ ಚುನಾವಣೆ ಅಂತ ಅಂದರೆ ಒಂದು ರೀತಿ ಚಾಣಕ್ಯನ ಆಟ ಅಂತ ಹೇಳ್ಬೋದು. ಯಾರನ್ನ ಯಾವಾಗ ಹೇಗೆ ಹಣಿಬೇಕು ಅನ್ನೋ ಸ್ಟ್ರಾಟಜಿಯನ್ನು ಮಾಡ್ತಕ್ಕಂಥದ್ದನ್ನು ಯಾರು ತಿಳಿದಿರ್ತಾನೋ ಅವ್ನು ನಿಜವಾಗ್ಲೂ ಚುನಾವಣೆಯಲ್ಲಿ ಮುನ್ನಡೆಯನ್ನು ಸಾಧಿಸ್ತಾ ಹೋಗ್ತಾನೆ. ಈಗ ಹೇಗೆ ಅಮಿತ್ ಶಾ ಮಾಡ್ತಿದ್ದಾರೋ ಹಾಗೆ. ಯಾಕೆಂತಂದರೆ ಈಗ ಏನು ಕಾಂಗ್ರೆಸ್ ಅಥವಾ ಇತರೆ ಪಕ್ಷಗಳು ಅಂತ ಕರಿಬೋದು, ಇಂಡಿಯಾ ಒಕ್ಕೂಟ ಇರ್ಬೋದು ಅಥವಾ ಇತರೆ ಜಾತ್ಯತೀತ ಪಕ್ಷಗಳು ವೋಟ್ ಬ್ಯಾಂಕನ್ನು ಸೃಷ್ಟಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಅಲ್ಪಸಂಖ್ಯಾತರ ಓಟನ್ನು ನಂಬಿ ಅಥವಾ ಮುಸ್ಲಿಂ ವೋಟ್ ಬ್ಯಾಂಕ್ಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತವೆ. ಅಲ್ಪಸಂಖ್ಯಾತರು, ಹಿಂದುಳಿದವರು ಇವರೆಲ್ಲರನ್ನ ಕಾನ್ಸಂಟ್ರೇಟ್ ಮಾಡಿ ವೋಟ್ ಬ್ಯಾಂಕ್ ಮಾಡ್ಕೊಂಡು ಬಿ ಜೆ ಪಿಯನ್ನು ಸೋಲಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾವೆ. ಬಟ್ ಅದೇ ವೋಟ್ ಬ್ಯಾಂಕನ್ನು ಹೊಡೆದ್ರೆ, ಆ ವೋಟ್ ಬ್ಯಾಂಕ್ ಹೊಡೆದಾಕ್ಬಿಟ್ರೆ ನುಚ್ಚು ನೂರು ವಿರೋಧ ಪಕ್ಷಗಳಲ್ಲಿ ನಿಲ್ಲಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ. ಅಂತಹ ಒಂದು ಯೋಜನೆಯನ್ನ ಅಮಿತ್ ಶಾ ಮಾಡಿದ್ದಾರೆ. ಎಸ್, ಆ ಯೋಜನೆ ಏನಾದರೂ I think ಅವ್ರು ಒಪ್ಪಿದ್ದೇ ಆದರೆ ನೂರಕ್ಕೆ ನೂರು ಭಾರತೀಯ ಜನತಾ ಪಕ್ಷ ಒಂದು ಏನವ್ರು ಹೇಳ್ತಿದ್ದಾರೆ, ನಾವು ಮುನ್ನೂರು ಮೇಲೆ ಗೆಲ್ತೇವೆ, ಮುನ್ನೂರ ಎಪ್ಪತ್ತು, ನಾನ್ನೂರು ಗೆಲ್ತೇವೆ ಅಂತ ಹೇಳ್ತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ಅಷ್ಟು ಗೆಲ್ತಾರೆ. ಈ ಒಂದು ಯೋಜನೆ ಅಥವಾ ಈ ಒಂದು ಏನೀಗ ಸ್ಟ್ರಾಟಜಿ ಇದೆ, ಈ ಸ್ಟ್ರಾಟಜಿಯನ್ನು ಕಾರ್ಯರೂಪಕ್ಕೆ ತಂದಿದ್ದೆ ಆದರೆ, ಆದರೆ ಆ ಸ್ಟ್ರಾಟಜಿ ಏನು, ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್ನ ಹೊಡೆದಾಕ್ತಕ್ಕಂಥ ಸ್ಟ್ರಾಟಜಿ ಏನಿದೆ ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಕ್ಕಳೇ ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಅದರಲ್ಲೂ ಬಿ ಜೆ ಪಿ ಪಶ್ಚಿಮ ಬಂಗಾಳ ದೀದಿಯ ವಿರುದ್ಧ, ಮಮತಾ ಬ್ಯಾನರ್ಜಿಯ ವಿರುದ್ಧ ಯುದ್ಧವನ್ನೇ ಸಾರ್ತಾ ಇದೆ ಮೊದಲಿಂದ ಕೂಡ. ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ವಾರ್ ಮಾಡಿದ್ದು ಅಂದ್ರೆ ಅದು ಮಮತಾ ಬ್ಯಾನರ್ಜಿ ವಿರುದ್ಧ ಮಾತ್ರ ಅನ್ಸುತ್ತೆ. ಅಲ್ಲಿ ಏನಾದರೂ ಮಾಡಿ ಮಮತಾ ಬ್ಯಾನರ್ಜಿಯನ್ನು ಹಣಿಲೇಬೇಕು, ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚು ಸ್ಥಾನಗಳನ್ನು ತರಲೇಬೇಕು ಅನ್ನೋ ಉದ್ದೇಶ ಒಂದು. ಜೊತೆಗೆ ಕರ್ ಇಡೀ ದೇಶದಲ್ಲಿ ವಿರೋಧ ಪಕ್ಷಗಳು ಏನು ಆಟ ಆಡ್ತಾ ಇದ್ದಾವೆ ಅಲ್ಪಸಂಖ್ಯಾತ ವೋಟ್ ಬ್ಯಾಂಕ್ ಇಟ್ಕೊಂಡು, ಆ ಅಲ್ಪಸಂಖ್ಯಾತ ವೋಟ್ ಬ್ಯಾಂಕ್ನ ಹೊಡೆದಾಕ್ಬೇಕು ಅನ್ನೋ ಒಂದು ಯೋಜನೆಯನ್ನ ಕೈಗೊಂಡಿರ್ತಕ್ಕಂಥ ಅಮಿತ್ ಶಾ ಬಹುದೊಡ್ಡ ಒಂದು ಮೀನಿಗೆ ಗಾಳವನ್ನು ಹಾಕಿದ್ದಾರೆ. ಒಂದು ವೇಳೆ ಅವ್ರು ಏನಾದರೂ ಒಪ್ಕೊಂಡ್ರೆ ನೂರಕ್ಕೆ ನೂರು ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್ ನುಚ್ಚು ನೂರಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಅವ್ರು ಯಾರು ಅಂತಂದ್ರೆ ಯುವ ಕ್ರಿಕೆಟಿಗ ಮೊಹಮ್ಮದ್ ಶಮಿ. ಮೊಹಮ್ಮದ್ ಶಮಿಯನ್ನ ಈ ಬಾರಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಲಿಕ್ಕೆ ತಯಾರಿ ನಡೀತಾ ಇದೆ. ಏಕೆಂದ್ರೆ ಈಗ ಅವ್ರಿಗೆ ಶಸ್ತ್ರಚಿಕಿತ್ಸೆ ಆಗಿತ್ತು, ರೆಸ್ಟನ್ನು ಪಡಿತಿದ್ದಾರೆ. ಆದರೆ ಮೊನ್ನೆ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದಾರೆ. ಅಮಿತ್ ಶಾ ಅವ್ರನ್ನ ಕಾಲ್ ಮಾಡಿ ಅವ್ರನ್ನ ಭೇಟಿ ಮಾಡುವಂತ ಹೇಳಿದ್ದು, ಅಮಿತ್ ಶಾ ಅವ್ರನ್ನ ಹೋಗಿ ಭೇಟಿಯಾಗಿ ಬಂದಿದ್ದಾರೆ. ಭೇಟಿ ವೇಳೆಯಲ್ಲಿ ನಡೆದಂಥ ಚರ್ಚೆ ಏನಂದ್ರೆ, ನೀವು ಈ ಬಾರಿ ಪಶ್ಚಿಮ ಬಂಗಾಳದಿಂದ ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಬೇಕು, ಭಾರತೀಯ ಜನತಾ ಪಕ್ಷವನ್ನ ಸೇರಿ ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಿ ನಿಮಗೆ ಒಂದು ಅತ್ಯುತ್ತಮವಾದಂಥ ಸ್ಥಾನಮಾನವನ್ನ ಕೊಡ್ತೇವೆ ನಾವು ಅನ್ನೋ ಮಾತನ್ನ ಕಥೆಯನ್ನು ನಡೆಸಿ. ಈಗಾಗಲೇ ಹಲವಾರು ಜನ ಕ್ರಿಕೆಟರ್, ಗೌತಮ್ ಗೌತಮ್ ಗಂಭೀರ್ ಅವರು ಇದ್ರು, ವೀರೇಂದ್ರ ಸೆಹ್ವಾಗ್ ಬಿಜೆಪಿಯನ್ನ ಸೇರಿದ್ರು, ಹೀಗೆ ಹಲವಾರು ಜನ ಕ್ರಿಕೆಟರ್ಸ್ ಬರ್ತಾ ಇದ್ರೆ. ಬಟ್ ಇಲ್ಲಿ ಮೊಹಮ್ಮದ್ ಶಮಿ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣ್ತಾರೆ. ಕಾರಣ ಏನಂತಂದ್ರೆ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದಂಥ ಮೊಹಮ್ಮದ್ ಶಮಿ ಅವರು ಒಂದು ವೇಳೆ ಕ್ರಿಕೆಟ್ ಕ್ರಿಕೆಟರ್ ಆಗಿ ಅವರು ರಾಜಕಾರಣಕ್ಕೆ ಬಿಜೆಪಿಯನ್ನು ಪ್ರವೇಶ ಮಾಡಿದ್ರೆ ಇದುವರೆಗೆ ಏನು ಬಿಜೆಪಿ ಅಂದ್ರೆ ಮುಸ್ಲಿಂ ವಿರೋಧಿ ವ್ಯಕ್ತಿತ್ವ, ಮುಸ್ಲಿಂ ವಿರೋಧಿಗಳು ಬಿಜೆಪಿಯಲ್ಲಿ ಇರ್ತಾರೆ, ಮುಸಲ್ಮಾನರನ್ನ ವಿರೋಧಿಸ್ತಾರೆ ಆ ಅನ್ನೋ ಒಂದು ಇದಿತ್ತು, ಕಲ್ಪನೆ ಇತ್ತು. ಅದು ಸಂಪೂರ್ಣ ದೂರ ಆಗ್ತಾ ಬರ್ತದೆ. ಯಾಕೆಂದ್ರೆ ಮೊಹಮ್ಮದ್ ಶಮಿ ಅಂದ್ರೆ ಮುಸ್ಲಿಂ ಯುವ ಜನಾಂಗ ಹೆಚ್ಚು ಜನ ಮೊಹಮ್ಮದ್ ಶಮಿಯನ್ನ ಇಷ್ಟಪಡ್ತಾರೆ, ಹೆಚ್ಚು ಅಭಿಮಾನಿಗಳಿದ್ದಾರೆ ಮೊಹಮ್ಮದ್ ಶಮಿಗೆ. ಸೊ ಹಾಗಾಗಿ ಮೊಹಮ್ಮದ್ ಶಮಿಯನ್ನ ಫಾಲೋ ಮಾಡ್ತಕ್ಕಂಥವ್ರು ಕೂಡ ತುಂಬಾ ಜನ ಇರ್ತಾರೆ. ಹಾಗಾಗಿ ಒಂದು ವೇಳೆ ಏನಾದರೂ ಮೊಹಮ್ಮದ್ ಶಮಿ ಇದಕ್ಕೆ ಒಪ್ಪಿ ಚುನಾವಣೆಯನ್ನು ಸ್ಪರ್ಧಿಸಿದ್ದೆ ಆದ್ರೆ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯ ವೋಟ್ ಬ್ಯಾಂಕ್ ಏನಿದೆ ಆ ವೋಟ್ ಬ್ಯಾಂಕ್ನ ಚೂರ್ ಮಾಡ್ದಂಗಾಗುತ್ತೆ, ಹೊಡೆದಾಗುತ್ತೆ. ಅಲ್ಲಿಂದನೂ ಮತವನ್ನ ಕಿತ್ತು ತಮ್ಮ ಬುಟ್ಟಿಗೆ, ಅಲ್ಪಸಂಖ್ಯಾತರ ಮತವನ್ನು ಕೂಡ ತಮ್ಮ ಬುಟ್ಟಿಗೆ ಹಾಕಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಮೋದಿ ಮತ್ತೆ ಅಮಿತ್ ಶಾ ಒಂದು ಹೊಸ ಸ್ಟ್ರಾಟಜಿಯನ್ನ ಹೆಣೆದಿದ್ದಾರೆ. ಈ ಒಂದು ಸ್ಟ್ರಾಟಜಿ ವರ್ಕ್ ಆದ್ರೆ, ಅಂದ್ರೆ ಈ ಕ್ರಿಕೆಟರ್, ಈ ಯಂಗ್ ಕ್ರಿಕೆಟರ್ ಏನಿದ್ದಾರೆ ಇವರು ಇನ್ನೂ ಕೂಡ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ನೋಡೋಣ, ನಾನು ಯೋಚನೆ ಮಾಡಿ ನಿಮಗೆ ತಿಳಿಸ್ತೇನೆ ಅಂತ ಹೇಳಿ ಬಂದಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಂದು ವೇಳೆ ಹಾಗಂತ ಹೇಳಿ ಅದು ನಾನು ಹೇಳ್ತಾ ಇರ್ತಕ್ಕಂಥಲ್ಲ, ಇಂಡಿಯನ್ ಟುಡೇ ಅನ್ನೋ ಒಂದು ಪತ್ರಿಕೆ ಏನಿದೆ, ಆ ಇಂಡಿಯನ್ ಟುಡೇ ಟಿವಿ ಮತ್ತೆ ಪತ್ರಿಕೆಯವರು ವರದಿಯನ್ನ ಮಾಡಿದ್ದಾರೆ. ಮೊಹಮ್ಮದ್ ಶಮಿ ಅವರು ಸದ್ಯದಲ್ಲೇ ಭಾರತೀಯ ಜನತಾ ಪಕ್ಷವನ್ನ ಸೇರ್ತಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಇನ್ ಕೇಸ್ ಮೊಹಮ್ಮದ್ ಶಮಿ ಸೇರಿದ್ರೆ ಮೊಹಮ್ಮದ್ ಶಮಿ ಜೊತೆ ಮುಸ್ಲಿಂ ಸಮುದಾಯದ, ಅದು ಯೂತ್ ಮುಸ್ಲಿಂ ಏನು ಯುವ ಜನಾಂಗ ಇದೆ, ಆ ಯುವ ಜನಾಂಗ ಆಲ್ಮೋಸ್ಟ್ ಆಲ್ ಶಮಿಯನ್ನ ಫಾಲೋ ಮಾಡುತ್ತೆ. ಕ್ರಿಕೆಟ್ ಇಷ್ಟಪಡ್ತಕ್ಕಂಥ ಯುವ ಸಮುದಾಯ ಏನಿದೆ ಅವರು ನೂರಕ್ಕೆ ನೂರು ಮೊಹಮ್ಮದ್ ಶಮಿಯನ್ನ ಬೆಂಬಲಿಸ್ತಾರೆ. ಸೊ ಹಾಗಾಗಿ ಭಾರತೀಯ ಜನತಾ ಪಕ್ಷಕ್ಕೂ ಕೂಡ ಮುಸ್ಲಿಂ ಮತಗಳು ಹೋಗ್ಲಿಕ್ಕೆ ಆರಂಭಿಸ್ತವೆ. ಸೊ ಆ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ, ಓ ಭಾರತೀಯ ಜನತಾ ಪಕ್ಷದವರು ಮುಸ್ಲಿಂ ಸಮುದಾಯದ ವಿರೋಧಿಗಳಲ್ಲ, ಮೊಹಮ್ಮದ್ ಶಮಿ ಅಂತ ಒಬ್ಬ ಆಟಗಾರನಿಗೆ ಇಂಥ ಒಂದು ಒಳ್ಳೆ ಸ್ಥಾನಮಾನವನ್ನು ಕೊಡ್ತಾ ಇದ್ದಾರೆ, ಹಾಗಾಗಿ ನಾವು ಬಿಜೆಪಿಯನ್ನು ಬೆಂಬಲಿಸಬಹುದು ಅನ್ನೋ ಒಂದು ಹಂತಕ್ಕೆ ಬರ್ತಾರೆ. ಸೊ ಆಗ ಏನಿವರು ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡ್ತಾ ಇದ್ರು ಜಾತ್ಯತೀತತೆ ಹೆಸರಲ್ಲಿ, ಆ ಒಂದು ವೋಟ್ ಬ್ಯಾಂಕ್ ಕನಸು ನುಚ್ಚು ನೂರಾಗತ್ತೆ ಅಂತ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಮೊಹಮ್ಮದ್ ಶಮಿ ಹೋದ ತಕ್ಷಣ ಇಡೀ ಮುಸ್ಲಿಂ ಸಮುದಾಯ ಅವ್ರ ಜೊತೆ ಹೋಗುತ್ತಾ, ಅಥವಾ ನಿಜವಾಗ್ಲೂ ಮೊಹಮ್ಮದ್ ಶಮಿ ಹೋದ್ರೆ ಮುಸ್ಲಿಂ ಸಮುದಾಯದ ವೋಟ್ ಬ್ಯಾಂಕ್ ಜಾತ್ಯತೀತ ಪಕ್ಷಗಳ ಕೈ ತಪ್ಪುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.